ಸರ್, ಚೇತನ್ ಬಾಬು ಸರ್, ಒಂದ್ಸಲ ಏನು ಅಂತ ಹೇಳ್ಬಿಡಿ ಎಲ್ರು.
ಕಂಪ್ಲೀಟ್ ಟ್ರೈನ್ ಅಣ್ಣ, ಟ್ರೈನ್.
ಏನು ಅಂತ ಹೇಳಿ.
ಹೇಳಿದೆ, ಅವಾಗಲೇ ಹೇಳಿದೆ. ಬರಕ್ಕಿಂತ ಮೊದಲೇ ಕೇಳಿದ್ರೆ ಏನು ಅಂತ.
ಎಷ್ಟು ಅಮೌಂಟ್? ಎಲ್ಲಿ ಬ್ಯಾನರ್ ಇಲ್ಲ, ಈ ಕಡೆ ಹಾಕ್ಬಿಟ್ಟಿದ್ದೀರಾ?
ನೂರ ಎರಡು ಕೋಟಿ ಅಣ್ಣ.
ದೊಡ್ಡ ದೊಡ್ಡದಾಗೈತೆ ಅಮೌಂಟು ಸ್ವಲ್ಪ ಇದೆ.
ಸುಮ್ಮನೆ ಯಾರು ಏನು ಕೊಡಲ್ಲ, ಸುಮ್ಮನೆ ಯಾಕೆ?
ನೀವು ವೇಸ್ಟ್ ಮಾಡಬೇಡಿ ಅಂತ ಹೇಳ್ತೀರಲ್ಲ, ಎಲ್ಲ ಅದನ್ನೇ ಫಾಲೋ ಮಾಡ್ತಾ ಇದ್ದಾರೆ.
ಜನಕ್ಕೆ ಗೊತ್ತಾಗಲ್ಲ.
ಅಲ್ಲ, ಅದನ್ನ ತೆಗೆದು ಈ ಕಡೆ ಹಾಕ್ತಾರೆ ಈಗ.
ಯಾವಪ್ಪ ಮುಂದೆ ಬಾರ.
ಸರ್, ನೀವು ಒಂದ್ಸಲ ಸುಮ್ಮನೆ ಫೋಟೋಗೆ.
ಸುಮ್ ಗಿಡ್ಕಡೆ ಹಂಗೆ.
ತಮ್ಮ ಸತೀಶ.
ನೀವು ಇಲ್ಲಿ ಬಂದ್ಬಿಡಿ, ಡಿ ಎಸ್ ಎಲ್ ಅಂತ ಬನ್ನಿ.
ಬಾ ಗಿರಿ, ಬರ ಸತೀಶ.
ಈ ಕಡೆ.
ಬನ್ನಿಮ್ಮ ಎಲ್ಲರೂ.
ಪುರೋಹಿತ್ರೆ, ಒಂಚೂರು ಹಿಂದೆ ನಿಂತ್ಕೊಳ್ಳಿ.
ಓಂ ಧ್ರುವಂಧೆ.
ಹಾ, ಆ ಕಡೆ ದಿನೇಶ ಇದ್ದಾನೆ, ರಾಘವೇಂದ್ರನ ಬಡಾವಣೆಯಲ್ಲಿ.
ಹಳೇ ಮನೆ, ರೆಡ್ ಆಕ್ಸೈಡ್ ನೆಲ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ಮನೆನ ಮನೆ ಹಂಗೆ ಇಟ್ಕೊಂಡಿದ್ದಾರೆ.
ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಮಹೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ತರ್ಜಾಂ ವಂದೇ ಮುಕುಂದ ಪ್ರಿಯಾಂ. ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀರ್ಜಯಲಕ್ಷ್ಮೀ ದಸ್ತೆ ಜಯಲಕ್ಷ್ಮೀ ಚ ಪ್ರಸನ್ನ ಭವ ಸರ್ವದಾ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತೆ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆವಾಹಿತ ಭೂವರಃ ಸ್ವಾಮಿ ದೇವತಾಭ್ಯೋ ನಮಃ. ಯಥೋಕ್ತ ಮಂತ್ರಪುಷ್ಪಾಣಿಂ ಸಮರ್ಪಯಾಮಿ.
ಏ ಸರ್ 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 ಸೂರ್ಯ ಬಡಾವಣೆ ಸರ್, ಬನ್ನಿ ಸರ್, ಬನ್ನಿ ಸರ್ ಪ್ಲೀಸ್. ಬನ್ನಿಮ್ಮ ಎಲ್ಲರೂ ಬನ್ನಿಮ್ಮ. ಸರ್ ಬನ್ನಿ.
ಭೂರಃ ಸ್ವಾಮಿ ದೇವತಾಭ್ಯೋ ನಮಃ. ಯಥೋಕ್ತ ಮಂತ್ರಪುಷ್ಪಾಣಿಂ ಸಮರ್ಪಯಾಮಿ.
ಬರ ಮನೋಜ.
ಬನ್ನಿ ಬನ್ನಿ ಪುನೀತ್.
ಸರ್, ನೀವು ಒಂದ್ಸಲ ಸುಮ್ಮನೆ ಫೋಟೋಗೆ.
ನಿಮ್ಗೆ ಅತಿ ಪ್ರೆಷರೇ ಇಲ್ಲ, ನೀವೇ ಮಾಡ್ತಾ ಇದ್ದೀರಾ. ಅವ್ರಿಗೆ ಕಾಲಿಗೆ ಬಿಟ್ಟು ಬಿದ್ದು ಎಲ್ಲ ಆಗೋಯ್ತು ಸರ್.
ಸರ್ವಸ್ತೋಮೋಪ್ತಿರಾತ್ರ ಉತ್ತಮಹರ್ಭವತಿ ಸರ್ವಸ್ಯಾಪ್ಯೈ ಸರ್ವಸ್ಯ ಯುಕ್ತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಕರ್ಪೂರನೀರಾಜನಂ ದರ್ಶಯಾಮಿ. ಮುಹೂರ್ತ ಸಾವಧಾನಃ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನಃ.
ಆ ಕಡೆಗೆ
ಸಾಕು, ಅದೇ ಬಂದಿದೆ ಬಿಡಿ.
ಅಣ್ಣ,
ಸರಿ ಬನ್ನಿ.
ಬಾಳೆಹಣ್ಣೆಲ್ಲ ತೆಗಿ.
ನೀವು ಹುಷಾರು.
ಬಾಳೆಹಣ್ಣು.
ಬೃಹಸ್ಪತಿ
ಮೌನೆ ಕಾಣ್ತಾ ಇಲ್ಲ.
ಬನ್ನಿ.
ಆಪ್ಯಾಯಸ್ವತಮೇತತೆ ವಿಶ್ವತತ್ಸೋಮರುಷ್ಣಿಯಂ ಭವಾವಾಜಸ್ಯ ಸಂಗತೇಃ ಕ್ಷೀರೇಣ ಸ್ನಾಪಯಾಮಿ.
ಇಲ್ಲಿ ಯಜಮಾನ್ರು ಇದ್ರಲ್ಲ, ಇಲ್ಲಿ ಬನ್ನಿ ಇಲ್ಲಿ.
ಆಪ್ಯಾಯಸ್ವತಮೇತತೆ ವಿಶ್ವತತ್ಸೋಮರುಷ್ಣಿಯಂ ಭವಾವಾಜಸ್ಯ ಸರ್ ಹಂಗೆ ಬಾಕ್ಸ್
ಅದು ಡಿಸ್ಪ್ಲೇಗೆ ನಂಗೆ ಚೆನ್ನಾಗಿ ಬರ್ತದೆ. ನಾನು ಫ್ಲಾಶ್ ತಗೊಂಡು ಬನ್ನಿ, ಯಾಕೆ ಇರ್ತೀರಾ? ಇಲ್ಲ ಇಲ್ಲ.
ಒಟ್ಟು ಇವತ್ತು ವಲಯ ಎರಡರ ಏನು ನಮ್ದು ಕಾರ್ಪೊರೇಷನ್ ವಲಯ ಎರಡು ಏನ್ ಬರುತ್ತೆ, ಅದರ ಕೈ ಕೆಳಗೆ ಬರುವಂತ ನಾಲ್ಕೈದು ಕಡೆ ನಾವು ಗುದ್ಲಿ ಪೂಜೆಯನ್ನ ಮಾಡ್ತಾ ಇದೀವಿ. ಕಳೆದ ಒಂದು ಏಳೆಂಟು ತಿಂಗಳಿಂದ ನಾವು ಇಲ್ಲಿ ಪಾದಯಾತ್ರೆ ಬಂದಂತ ಸಂದರ್ಭದಲ್ಲಿ ಈ ವಾರ್ಡಲ್ಲಿ ಏನೇನ್ ಕೆಲಸ ಆಗ್ಬೇಕು ಅಂತ ಆಗ ನೋಟ್ ಮಾಡಿದ್ವಿ. ಅದಾದ್ಮೇಲೆ ಅಧಿಕಾರಿಗಳು ಫಾಲೋ ಅಪ್ ಮಾಡಿ ಆ ಕೆಲಸನ ಮಾಡಿಸುವಂತ ರೀತಿಯಲ್ಲಿ ಇವತ್ತು ಚರಂಡಿ ಮತ್ತೆ ರಸ್ತೆ ಕಾಮಗಾರಿ ತಾವು ನೋಡ್ತಾ ಇದ್ದೀರಾ. ಈ ಬಡಾವಣೆ ನಿರ್ಮಾಣ ಆದಾಗ ಮಾಡಿದ್ ಬಿಟ್ರೆ ಇಲ್ಲಿಯ ಪಬ್ಲಿಕ್ ಹೇಳ್ತಿರೋದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ರೋಡೇ ಇರ್ಲಿಲ್ಲ ಅಂತ. ಈಗ ನಾವು ನಿಂತಿರೋ ರೋಡು ನಾವು ಹೋದ್ಸಲ ಗುದ್ಲಿ ಪೂಜೆ ಆದಾಗ ಮಾಡಿಸಿದಂಥದ್ದು ಕಳೆದ ಒಂದು ಮೂರು ತಿಂಗಳಿಂದ. ಈ ಭಾಗದಲ್ಲಿ ಐದು ರಸ್ತೆಗಳ ಅಭಿವೃದ್ಧಿ ಮತ್ತೆ ಚರಂಡಿ ಅಭಿವೃದ್ಧಿ ತಗೊಂಡಿದ್ದೀವಿ. ಒಟ್ಟು ಎರಡು ಕೋಟಿ ರೂಪಾಯಿನ ಈ ಜಾಗದಲ್ಲಿ ನಾವು ಬಿ ಎಸ್ ಎನ್ ಎಲ್ ಕಚೇರಿ ಹತ್ರ ತಗೋತಾ ಇದೀವಿ. ಹಾಗೆ ಪಿನಾಕಲ್ ಪರ್ಲಿ ಅನ್ನೋ ಲೇಔಟ್ ಇದೆ, ಅಪಾರ್ಟ್ಮೆಂಟ್ ಇದೆ. ಅಲ್ಲಿಂದ ಮಾನಂದವಾಡಿ ರೋಡ್ಗೆ ಹೋಗುವ ಪೂರ್ತ ರೋಡ್ ಅನ್ನ ಎರಡೂ ಕಡೆ ಚರಂಡಿ ಕೆಲ್ಸಕ್ಕೆ ತಗೊಂಡಿದೀವಿ. ಅದು ಎರಡು ಕೋಟಿದು. ಒಟ್ಟು ಸುಮಾರು ನಾಲ್ಕು ಕೋಟಿ ಕಾಮಗಾರಿ ಈಗ ಮಾಡ್ತಾ ಇದೀವಿ. ಇನ್ನು ಎರಡು ಕೋಟಿ ಕೆಲಸದ ಇನ್ ಎರಡು ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ದೀನಿ. ಒಟ್ಟು ಈ ಭಾಗದಲ್ಲಿ ಆರು ಕೋಟಿ ಅಷ್ಟು ಕೆಲಸವನ್ನು ಈಗ ಗುದ್ಲಿ ಪೂಜೆನ ಮಾಡ್ತಾ ಇದ್ದೀವಿ.
ರಾಜ್ಯ ಸರ್ಕಾರ ಕಾಂಗ್ರೆಸ್ ಗ್ಯಾರಂಟಿಗಳಿಂದಾಗಿ ಕಾಂಗ್ರೆಸ್ ಶಾಸಕರು ಒಂದ್ ಕಡೆ ಆರೋಪ ಮಾಡ್ತಾರೆ, ಯಾವುದೇ ಅಭಿವೃದ್ಧಿ ಕಾಮಗಾರಿಗೆ ಒಂದು ಹಣ ಸಿಗ್ತಾ ಇಲ್ಲ, ಹಿಂಗೆಲ್ಲ ಅನುದಾನ ಕೊಡ್ತಾ ಇದಾರ ಸರ್?
ನಮ್ದು ಶಾಸಕರ ನಿಧಿ ಎರಡು ಕೋಟಿ ಬಂದಿದೆ. ಇದು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಅಲಾಟ್ಮೆಂಟ್ ಮಾಡ್ಲೇಬೇಕಾಗಿತ್ತು. ಇದನ್ನ ನಗರ ಪಾಲಿಕೆಯಿಂದಾನೇ ಮಾಡಿಸ್ತಾ ಇದೀವಿ. ಒಂದ್ ಸಂತೋಷ ಆಗಿದ್ದು ಕಳೆದ ಒಂದು ಐದಾರು ತಿಂಗಳಿಂದ ಅಂದ್ರೆ ನಮ್ಮ ಅಧಿಕಾರಿಗಳು ಫಾಲೋ ಅಪ್ ಅನ್ನ ಚೆನ್ನಾಗಿ ಮಾಡ್ಕೋತಾ ಇದಾರೆ. ಎಲ್ಲಿ ರಸ್ತೆ ಆಗ್ಬೇಕು, ಏನೇ ನಾವು ನೋಟ್ ಮಾಡ್ಕೊಂಡಿದ್ವಿ ಅದನ್ನ ಎಸ್ ಸಿ ಹತ್ರ, ಅದನ್ನ ಕಾರ್ಪೊರೇಷನ್ ಕಮಿಷನರ್ ಹತ್ರ ಕೂತ್ಕೊಂಡು, ಈಗಂತೂ ರೀಜನಲ್ ಕಮಿಷನರ್ ಬಂದಿರೋದ್ರಿಂದ ಅವ್ರಿಗೂ ಹೇಳಿ ಬಿಡುಗಡೆ ಆಗ್ತಾ ಇದೆ. ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ನಗರ ಪಾಲಿಕೆಯಿಂದ ಒಟ್ಟು ಸುಮಾರೊಂದು ನಿನ್ನೆ ಇವತ್ತು ಮತ್ತೆ ನಾಳೆ ಎಲ್ಲ ಸೇರ್ಕೊಂಡ್ರೆ ಒಂದು ಹದಿನೈದು ಕೋಟಿ ರೂಪಾಯಿ ಅಷ್ಟು ರಸ್ತೆ ಮತ್ತೆ ಚರಂಡಿಗೆ ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ.
ನಿಮ್ಮ ಕ್ಷೇತ್ರದ
Nandini, Bharat news TV, Mysuru.